Karavalinews ನೆಟ್ವರ್ಕ್ಗೆ ಸ್ವಾಗತ.
ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಪತ್ರಕರ್ತರಿಗೆ ಹಾಗೂ ಕ್ರಿಯಾಶೀಲ ಗೆಳೆಯರ ಸಂಘದ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತೇನೆ. ಪ್ರತಿಷ್ಠಿತ ಮಂಗಳೂರಿನ KS Hegde ಆಸ್ಪತ್ರೆಯ ಖ್ಯಾತ ವೈದ್ಯರಿಂದ ದಿನಾಂಕ 24-11-2024 ರವಿವಾರ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12 ಗಂಟೆವರೆಗೆ ಖ್ಯಾತ ವೈದ್ಯರಿಂದ ಭಟ್ಕಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣಾ ಶಿಬಿರ ನಡೀತಿದೆ. ಈ ಶಿಬಿರದಲ್ಲಿ ಡಾಕ್ಟರ್ ವಿಕ್ರಮ್ ಶೆಟ್ಟಿ, ಖ್ಯಾತ ಎಲುಬು ಮತ್ತು ಕೀಲು ತಜ್ಞರು ಇಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿ ಡಾಕ್ಟರ್ ಅಭಿಜಿತ್ ಎನ್ ಶೆಟ್ಟಿ ಅವರು, ಇವರು ಶಸ್ತ್ರಚಿಕಿತ್ಸಾ ತಜ್ಞರು, ಜನರಲ್ ಸರ್ಜನ್, ಅವರು ಬರ್ತಾರೆ. ಡಾಕ್ಟರ್ ಪೃಥ್ವಿ KP ಅಂತೇಳಿ ಎಲುಬು ಮತ್ತು ಕೀಲು ತಜ್ಞರು, ಇವರು ಖ್ಯಾತ ತಜ್ಞರು. ಅದೇ ರೀತಿ ಡಾಕ್ಟರ್ ಭರತ್ ಜೆ ನಾಯ್ಕ್ ಅಂತೇಳಿ ಅವರು ಭಟ್ಕಳದವರೇ, ತಮಗೆಲ್ಲ ಗೊತ್ತಿರಬೇಕು.
ಹಾಂ ಮೇಡಮ್, ಇಲ್ಲೇ ಇದ್ದೇನೆ, ಪ್ರೆಸ್ ಮೀಟಲ್ಲಿ ಇದ್ದೇನೆ, ಬರ್ತೇನೆ ಅಂತ ಇಲ್ಲ ಚೇಂಬರ್ಲ್ಲಿ ಇದ್ದೀನಿ ಮೇಡಮ್. ಹಾಂ, ಆಯ್ತು, ಓಕೆ.
ಅವರು ಬರ್ತಾರೆ, ಅವರು ಪ್ಲಾಸ್ಟಿಕ್ ಸರ್ಜನ್ ಆಗಿದ್ದಾರೆ, ಅವರು ಬರ್ತಾರೆ. ಈ ಶಿಬಿರದಲ್ಲಿ ಭಟ್ಕಳದ ಜನತೆ ಹೆಚ್ಚಿನ ಲಾಭ ತಗೊಳ್ಬೇಕು ಅಂತ ಹೇಳ್ತೇನೆ. ಯಾಕಂದ್ರೆ ಇದೊಂದು ಪ್ರತಿಷ್ಠಿತ ಆಸ್ಪತ್ರೆ ಆಗಿದೆ. KS Hegde ಆಸ್ಪತ್ರೆಯವರು ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಈಗಾಗಲೇ ಕಳೆದ ವರ್ಷ ಮಾರುಕೇರಿಯಲ್ಲಿ ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದಾರೆ.
ಮೇಡಮ್ ಬಂದಿದ್ದಾರೆ, ನನ್ನ ಚೇಂಬರ್ AC ಹಾಕಿ ಕೂರಿಸಿ ವೆಯ್ಟಿಂಗ್ ರೂಮಲ್ಲಿ ನಾ ಬರ್ತೇನೆ, ಪ್ರೆಸ್ ಮೀಟಲ್ಲಿ.
ಅದೇ ರೀತಿಯಾಗಿ ಕುಮಟಾ, ಹೊನ್ನಾವರ, ಸಿರ್ಸಿ, ಕಾರವಾರ, ಅಂಕೋಲ, ಸಿದ್ದಾಪುರ ಭಾಗದಲ್ಲೂ ಸಹ ಇವ್ರದ್ದು ಕ್ಯಾಂಪ್ಗಳು ನಡೀತಾ ಇದೆ. ಭಟ್ಕಳದಲ್ಲಿ KS Hegde ಆಸ್ಪತ್ರೆಯ ಇದು ಎರಡನೇ ಕ್ಯಾಂಪ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಿದೆ. ಯಾಕಂತ ಹೇಳಿದ್ರೆ KS Hegde ಆಸ್ಪತ್ರೆಗೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಇಲ್ಲಿನ ತಜ್ಞ ವೈದ್ಯರು ಇಲ್ಲಿ ಭಾಗವಹಿಸುವುದರಿಂದ ಹೆಚ್ಚಿನ ಜನರು ಇದರ ಲಾಭ ಪಡ್ಕೊಳ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಮುಂದಿನದಾಗಿ ಜೈಶನ್ ಅವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಈಗಾಗಲೇ ನಿಮಗೆಲ್ಲ ಹೇಳಿದ್ದಾರೆ, KS Hegde ಹಾಸ್ಪಿಟ್ಲಿಂದ ಇದು ಎರಡನೇ ಕ್ಯಾಂಪ್ ನಮ್ಮ ತಾಲೂಕು ಹಾಸ್ಪಿಟ್ಲಲ್ಲಿ ನಡೀತಾ ಇರೋದು. ಈಗ ನೀವೆಲ್ಲ ಕೇಳ್ಬೋದು, ಸರ್ಕಾರಿ ಆಸ್ಪತ್ರೆದ ಏನು ರೋಲ್ ಇದೆ ಇದರಲ್ಲಿ ಅಂತ. KS Hegde ಅವರು ಬರ್ತಾರೆ, ಕ್ರಿಯಾಶೀಲ ಗೆಳೆಯರು ಮಾಡ್ತಾರೆ, ಮತ್ತು ನಮ್ಮ ಪತ್ರಕರ್ತರ ಸಂಘದವ್ರು ಮಾಡ್ತಾರೆ. ಸರ್ಕಾರಿ ಆಸ್ಪತ್ರೆದಲ್ಲಿ ಏನು ರೋಲ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಒಂದು 10 ವರ್ಷದ ಹಿಂದೆ ನೀವು ಆಲೋಚನೆ ಮಾಡಿದರೆ, I am not being offensive, I hope, ಹೇಗಿದೆ ಅಂದರೆ ಸರ್ಕಾರಿ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತವೆ, ಪ್ರೈವೇಟ್ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತವೆ. KMC Manipal, Mangaluru, AJ ಆಸ್ಪತ್ರೆ, KS Hegde, Yenepoya ಅಥವಾ ಯೂನಿಟಿ, ಇದೆಲ್ಲ ಹೆಸರುಗಳನ್ನು ನಾವು ಕೇಳಿದ್ವಿ. ಸರ್ಕಾರಿ ಆಸ್ಪತ್ರೆ, taluk level hospital, district level hospital, Wenlock, ಲೇಡಿ ಗೋಶನು. ಈ ರೀತಿ ನಮ್ಮದು two parallel systems are function. ಈಗೇನಾಗಿದೆ, that you can see this both are merging. ಯಾಕೆ ಮರ್ಜ್ ಆಗ್ತಾ ಇದೆ? ಸರ್ಕಾರಿ ಆಸ್ಪತ್ರೆ ಇದು ಹೆಮ್ಮೆ ವಿಷಯ. ಸರ್ಕಾರಿ, as a government employee it is a matter of pride, because 10 ವರ್ಷ 15 ವರ್ಷದಿಂದ ನೀವು ಯಾವತ್ತೂ ಮಂಗಳೂರು ದೊಡ್ಡ ದೊಡ್ಡ ಹಾಸ್ಪಿಟಲ್ ಹತ್ರ ಯಾವತ್ತೂ ಅವ್ರು ನಮ್ಗೆ ಮಾತಾಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅವ್ರು ನಮ್ಮ ಹತ್ರ ಬರೋದು ಆಮೇಲೆ. ಅವರಿಗೆಲ್ಲ ಅಪ್ರೋಚ್ ಮಾಡಿ ಒಂದು ಪೇಷಂಟ್ ಕಳಿಸಿದ್ರೆ, ನಾವೇ ಸ್ವತಃ ಹೋದ್ರು ಅಲ್ಲಿ it was a different equation the time. ನಾವು thanks to all the schemes, ಈಗ ಆಯುಷ್ಮಾನ್ ಬಂತು, ಯಶಸ್ವಿನಿ ಅಂದ್ರೆ ಇನ್ನೇನೋ ಇನ್ನೇನೋ ಬಂತು. ಇನ್ನು ಮುಂದೆ ಪ್ರೈವೇಟ್ ಹಾಸ್ಪಿಟಲ್ಗಳು ಎಷ್ಟೇ ನೀವು ಒಂದು ಸಣ್ಣ ನರ್ಸಿಂಗ್ ಹೋಮ್ ಇಟ್ಕೊಳ್ಳಿ, 100 ಬೆಡೆಡ್ ಇಟ್ಕೊಳ್ಳಿ, ಮಲ್ಟಿ ಸ್ಪೆಷಾಲಿಟಿ ಇಟ್ಕೊಳ್ಳಿ, ಮೆಡಿಕಲ್ ಕಾಲೇಜ್ ಇಟ್ಕೊಳ್ಳಿ, ಸರ್ಕಾರಿ ಸಂಸ್ಥೆಗಳ ಸಂಯೋಜನೆಯಲ್ಲಿ ಅವರು ಕೆಲಸ ಮಾಡಬೇಕು. There has to be a merging point between surgery, the private and the government institutions. ಆ ರೀತಿಲಿ ಮಾತ್ರ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಇನ್ಮೇಲೆ. There is nothing like ಇದು ಬರೀ ಪ್ರೈವೇಟ್ ಹಾಸ್ಪಿಟಲ್, ಇದು ಬರೀ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನೋದು ಇನ್ಮೇಲೆ ಕಷ್ಟ ಇದೆ. ಮುಂದಿನ another 50 years I don't think so you can function separately. ಇದೆರಡು ಮರ್ಜ್ ಆಗಿದೆ, ಈ ಎಲ್ಲ ಕಾರಣಗಳಿಂದ ಆಗಿದೆ. ಫಾರ್ ಎಕ್ಸಾಂಪಲ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಉದ್ದೇಶ ಇದೆ ಗೌರ್ಮೆಂಟ್ ಇದು ಎಲ್ಲನೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಬೇಕು. 100 ಬೆಡೆಡ್ ತಾಲೂಕು ಲೆವೆಲಲ್ಲಿ ಏನಾಗಬೇಕು ಅದೆಲ್ಲನೂ ಆಗಲೇಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಸರ್ಜರಿ ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದೇನೆ, ನಾವೊಂದು ಅಪೆಂಡಿಕ್ಸ್ ಇಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಕೇಳೋರಿದ್ದಾರೆ, ಯಾಕೆ ಅಪೆಂಡಿಕ್ಸ್ ನಾನು ರೆಫರ್ ಮಾಡ್ತೇನೆ, ಮಂಗಳೂರಿಗೆ ಕಳಿಸ್ತೇನೆ ಅಂತ ಹೇಳಿದ್ರೆ ಆಯುಷ್ಮಾನ್ ಮಾಡಿ ನಮ್ಮನ್ನು ಕೇಳೋರಿದ್ದಾರೆ, ನಿಮ್ಗೆ ಸಂಬಳ ಯಾಕೆ ಕೊಡ್ತೇವೆ, ಒಂದು ಅಪೆಂಡಿಕ್ಸ್ ನೀವು ಇಲ್ಲಿ ಮಾಡಲ್ಲ ಅಂದ್ರೆ, ಸಿಸೇರಿಯನ್ ಮಾಡಲ್ಲ, ಗರ್ಭಕೋಶದ ಆಪರೇಷನ್ ನೀವು ಮಾಡಲ್ಲ ಅಂದ್ರೆ ನಮ್ಮನ್ನು ಕೇಳೋರಿದ್ದಾರೆ. ನಾವೊಂದು ಇಲ್ಲಿ ಆ ತಾಲೂಕು ಹಾಸ್ಪಿಟಲ್ ಏನ್ ನಮ್ಮ ಡಿಗ್ರಿಗೆ ತಕ್ಕ ಹಾಗೆ ನಾವೇನ್ ಮಾಡ್ಬೇಕು ಅಂತ ಮಾಡ್ಲೇಬೇಕು, ಅಲ್ಲಿ ಎಕ್ಸ್ಕ್ಯೂಸ್ ಇಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಟ್ಟಕ್ಕೆ ಏನೇನ್ ಮಾಡ್ಬೇಕು ಅವರು ಅದನ್ನ ಮಾಡ್ಲೇಬೇಕು. ಒಂದ್ ವೇಳೆ ಅದು ಸಹ ಆಗ್ತಾ ಇಲ್ಲ ಫಾರ್ ವೇರಿಯಸ್ ರೀಸನ್ಸ್, ಆವಾಗ ಸರ್ಕಾರದಿಂದ ಪ್ರೊವಿಷನ್ ಇದೆ, ಆಯುಷ್ಮಾನ್ ಮಾಡಿ ಬೇರೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಮಾಡಿಸ್ಕೊಂಡು ಅದಕ್ಕೆ ಗೌರ್ಮೆಂಟ್ ಮಾಡಿರೋ ಫಿಕ್ಸ್ ಮಾಡಿರೋ ರೇಟಿಗೆ ಅವರು ಪ್ರೈವೇಟಿಗೆ ರಿಯಂಬರ್ಸ್ ಮಾಡ್ತಾರೆ. ಇದು ಆಯುಷ್ಮಾನ್ ಇದು ಕೋರ್ ಫಿಲಾಸಫಿ ಹೀಗಿದೆ. ಬಟ್ ಹಾಗೇನೆ ಪ್ರೈವೇಟ್ ಅವರಿಗೂ ಸಹ ಗೌರ್ಮೆಂಟ್ ಇಂದ ಫಾರ್ ಎಕ್ಸಾಂಪಲ್ ಇಷ್ಟು ಪರ್ಸೆಂಟೇಜ್ ಬೆಡ್ ಅವರು ಆಯುಷ್ಮಾನಿಗೆ ಗೌರ್ಮೆಂಟ್ ಇಡ್ಲೇಬೇಕಂತಿದೆ. ಮೋಸ್ಟ್ ಆಫ್ the times ನಿಮ್ಗೆ ಗೊತ್ತು, ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಷಯ, KMC ಮಣಿಪಾಲದಲ್ಲೋ ಇನ್ನೆಲ್ಲೋ ಬೆಡ್ ಫುಲ್ ಆಗಿರ್ತದೆ, ಅವ್ರದ್ದು ಎಷ್ಟು ಪರ್ಸೆಂಟೇಜ್ ಇಡ್ಬೇಕಂತಿದ್ದಾರೆ ಅದು ಬೆಡ್ ಫುಲ್ ಆಗ್ತದೆ. ಸೊ ಒಂದು ಮನುಷ್ಯ ಈಗ ಒಂದು ಏನಾದ್ರು ಪ್ರಾಬ್ಲಮ್ ಇದೆ, KS ಹೆಗ್ಡೆಲ್ಲೇ for example, I take an example, ನೀವು KS ಹೆಗ್ಡೆಲ್ಲೇ ನಂಗೆ ಆಪರೇಷನ್ ಆಗ್ಬೇಕಂದ್ರೆ ಅವ್ರಿಗೆ ಆ ಟೈಮಲ್ಲಿ ಅವ್ರು ಹೋದ ಟೈಮಲ್ಲಿ ಅವ್ರದ್ದು percentage of Ayushman bed full ಆಗಿರೋದಿದ್ರೆ ಅವ್ರಿಗೆ ಅವಾಗ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇದು ದಿನ ದಿನ ನೀವೆಲ್ಲರೂ ನನ್ಗೆ ಬೇರೆ ಬೇರೆ ವಿಷಯದಲ್ಲಿ ಫೋನ್ ಮಾಡಿದವ್ರೆ, ಬೇರೆ ಬೇರೆ ವಿಷಯದಲ್ಲಿ ಇದು ಡಿಸ್ಕಸ್ ಮಾಡಿರೋದೇ. ಸೊ ಇದು ಆಯುಷ್ಮಾನ್ ಮತ್ತೆ ಗೌರ್ಮೆಂಟ್ ಸ್ಕೀಮು. ನಾವು ಮುಂದಿನ ದಿನಗಳಲ್ಲಿ ಏನಾಗ್ಬೇಕಂತ ಹೇಳಿದ್ರೆ, ಗೌರ್ಮೆಂಟ್ ಏನ್ ಹೇಳುತ್ತಂದ್ರೆ ಸೂನರ್ ಆರ್ ಲೇಟರ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳನ್ನ ಎನೇಬಲ್ ಮಾಡುತ್ತೆ, ಎಲ್ಲನೂ ಗೌರ್ಮೆಂಟ್ ಹಾಸ್ಪಿಟಲ್ ಆಗ್ಬೇಕು ಅನ್ನೋ ಉದ್ದೇಶ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇದೆ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸಿಗಿದೆ. ಸೊ ಈ ಕ್ಯಾಂಪಲ್ಲಿ ನೋಡಿ, ನೀವು ಹೇಳಿದಾಗೆ ಜನರಲಿ ಕ್ಯಾಂಪ್ ಅಂದ್ರೆ ಜೂನಿಯರ್ ಮೋಸ್ಟ್ ಯಾರೋ ಪೋಸ್ಟ್ ಗ್ರಾಜುಯೇಟ್ಸ್ ಬಂದು ಕ್ಯಾಂಪ್ ಮಾಡೋದು ಹಾಗೆಲ್ಲ ನಡೀತದೆ ಕೆಲವು ಕಡೆ ನೋಡಿದಿರಿ. ಬಟ್ ಅದು ಈ ಸಲ ನನಗೆ ಸಂತೋಷ ಆಯ್ತು. ಇದು ನೋಡಿ, ಮೊನ್ನೆ ಭರತ್ ಫೋನ್ ಮಾಡಿದಾಗ, ಡಾಕ್ಟರ್ ಭರತ್ ನಿಮ್ಗೆ ಗೊತ್ತು ಭಟ್ಕಳದವರು, ಅವ್ರು ಫೋನ್ ಮಾಡಿದಾಗ he said ನಮ್ಮ HOD ಬರ್ತಾ ಇದ್ರು ಅಂದಾಗ it is extremely very impressive move. ಯಾಕಂದ್ರೆ ಹೇಳಿದ್ರೆ ನಾವು ಇವತ್ತಿನವರೆಗೆ ಯಾವುದೇ HODಗಳನ್ನ ಎಲ್ಲಿ ಬಂದುಕೊಂಡು ಕ್ಯಾಂಪ್ ಮಾಡಿದ್ದು ಬಹಳ ಅಪರೂಪ ನೋಡಿದ್ವಿ. ಸೊ ಹಾಗಾಗಿ I can see all the well qualified and well experienced doctors here, and ಇದನ್ನ ಎಲ್ಲರೂ ಇದರ ಉಪಯೋಗ ತಗೊಳ್ಳಿ. ಇದು ಸರ್ಕಾರ ಇದರಲ್ಲಿ ಏನಾದ್ರು ಐಡೆಂಟಿಫೈ ಆಗಿ ಏನಾದ್ರು ಒಂದು 100 ಜನ ಪೇಷಂಟ್ ತೋರಿಸಿದ್ರು ಒಂದು 20 ಜನರಿಗೆ ಏನೋ ಮಂಗಳೂರಲ್ಲಿ ಆಪರೇಷನ್ ಮಾಡುವಂಥದ್ದು, ಇನ್ನೇನೋ ಇಂಟರ್ವೆನ್ಷನ್ ಬೇಕಾಗಿರೋ ಪೇಷಂಟ್ಸ್ ಏನಾದರೂ ಇದರಲ್ಲಿ ಐಡೆಂಟಿಫೈ ಆದ್ರೆ ಅವರಿಗೆ ಖಂಡಿತವಾಗ್ಲೂ ನಾವು ನಮ್ಮ ಆಯುಷ್ಮಾನಿಂದ ಏನು ಮಾಡ್ಕೊಡ್ಲಿಕ್ಕಾಗುತ್ತೆ ಅಂತೇಳಿ ಆಯುಷ್ಮಾನಲ್ಲಿ ಖಂಡಿತವಾಗ್ಲೂ ಮಾಡ್ಕೊಡೋಣ. ಓನ್ಲಿ ಥಿಂಗ್, ನೀವು ಆಮೇಲೆ ನಿಮ್ಮ ಆಯುಷ್ಮಾನ್ ಯಾರು ನೋಡ್ಕೊಳ್ತೀರ ಅವ್ರಿಗೆ ನಮ್ಗೆ ಸ್ವಲ್ಪ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಕ್ಕೆ ಹೇಳಿ. ಯಾಕಂತ ಹೇಳಿದ್ರೆ ನೀವು ಜನರಲ್ ಏನಾಗುತ್ತೆ ಅಂತ ನಾವು ಕ್ಯಾಂಪ್ ಮಾಡ್ತೇವೆ, ಅಲ್ಲಿ ನಮ್ಮಷ್ಟಕ್ಕೆ ನಾವು ಹೋಗ್ತೇವೆ, ನಿಮ್ಮಷ್ಟಕ್ಕೆ ನೀವು ಹೋಗ್ತೇವೆ, ಪೇಷಂಟ್ಸ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಇಲ್ಲಿ ಹೇಳಿರ್ತಾರೆ ಇದೊಂದು ಆಗ್ಬೇಕು ಆಪರೇಷನ್ ಅಂತ, ಅವ್ರನ್ನ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಆಯುಷ್ಮಾನ್ ತಗೋಬೇಕು, ಎಲ್ಲಿ ಹೋಗ್ಬೇಕು, ಅದು ಅವ್ರಿಗೆ ಗೊತ್ತಾಗಲ್ಲ. ಕ್ಯಾಂಪ್ ಆದ್ಮೇಲೆ ಎಲ್ಲರೂ ಮರೆಯುತ್ತೆ ಜನರಲ್, ನಿಮ್ಮಷ್ಟಕ್ಕೆ ನೀವು ನಮ್ಮಷ್ಟಕ್ಕೆ ನಾವು. ಸೊ ಅದಾಗ್ಲಿಕ್ಕಿಲ್ಲ. ಯಾವುದೇ ಒಂದು ಕ್ಯಾಂಪ್ ಮಾಡಿದ್ರೆ ಅದಕ್ಕೊಂದು ನಾವು ಎಂಡ್ ಕಾಣುವವರೆಗೆ we should have be in touch with the patients. Patient should not be lost in the bargain. So ಅವರಿಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡಬೇಕು, ಎಲ್ಲಿಂದ ಕಾರ್ಡ್ ತಗೋಬೇಕು, ಯಾರಿಗೆ ಮೀಟ್ ಆಗ್ಬೇಕಂತ ಕರೆಕ್ಟ್ ಆಗಿ ನಾವು ಅದನ್ನ ಎಂಡ್ ಫುಲ್ ಸ್ಟಾಪ್ ಮಾಡಿದ್ರೆ ಮಾತ್ರ ಈ ಕ್ಯಾಂಪಿಗೆ ಒಂದು ಅರ್ಥ ಅಂತ ಬರ್ತದೆ. ಸೊ ಎಲ್ರಿಗೂ ಎಲ್ಲರೂ ಇದರ ಉಪಯೋಗ ತಗೊಳ್ಳಿ. ಬಟ್ ನಾನು I will not be ಆ ಟೈಮಲ್ಲಿ ನಾನು ಇರಲ್ಲ, ನಾನು ಬೆಂಗಳೂರಲ್ಲಿ ಇರ್ತೇನೆ. ಬಟ್ ನಮ್ಮ ಸ್ಟಾಫಲ್ಲೇ ಇರ್ತಾರೆ, ನಮ್ಮ ಡಾಕ್ಟರ್ಸ್ ಇರ್ತಾರೆ. I wish the camp huge success and all the best.